ಎಲ್ರಿಗೂ ನಮಸ್ಕಾರ. ನಾನು ವಿಶ್ವವಿನಾಯಕ ಶಾಲೆಯ ಪ್ರಿನ್ಸಿಪಲ್ ನಿತಿನ್ ಅಲ್ಮೇಡ ಮಾತನಾಡ್ತಾ ಇದ್ದೇನೆ. ಹಾಗೆ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಎಂ ಪ್ರಭಾಕರ್ ಶೆಟ್ಟಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ತಮಗೆಲ್ಲರಿಗೂ ಈ ಪತ್ರಿಕಾ ಪ್ರಕಟಣೆಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಶಾಲೆಯಲ್ಲಿ ಇದೇ ತಿಂಗಳ ಫೆಬ್ರವರಿ 25 ಮತ್ತು 26ನೇ ತಾರೀಕಿನಂದು ನಾವೊಂದು ಬೃಹತ್ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಇದರ ಬಗ್ಗೆ ನಾವು ಪ್ರಚಾರವನ್ನು ಮಾಡಿದ್ದೇವೆ. ಬೆಂಗಳೂರಿನ ಪ್ರತಿಷ್ಠಿತ ಸಂಸ್ಥೆಯಾದ ಇಸ್ರೋ ಇವರ ಸಹಯೋಗದಲ್ಲಿ ನಾವು ಸ್ಪೇಸ್ ಆನ್ ವೀಲ್ಸ್ ಎನ್ನುವ ಈ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಬಾಹ್ಯಾಕಾಶ ಸಂಸ್ಥೆಯ ವಿಜ್ಞಾನಿಗಳು ಹಾಗೂ ತಂತ್ರಜ್ಞರು ನಮ್ಮೊಂದಿಗೆ ಇರಲಿದ್ದಾರೆ. ಹಾಗೆ ನಮ್ಮ ಶಾಲೆಯಲ್ಲಿ ಇಸ್ರೋ ಸಂಸ್ಥೆಯಿಂದ ಬರುವಂಥ ಎರಡು ವಾಹನಗಳೇನಿವೆ, ಅವುಗಳ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡ್ತೇವೆ ನಾವು. ಇಸ್ರೋ ಸಂಸ್ಥೆಯವರು ಎರಡು ವಿಶಾಲವಾದಂಥ ಬಸ್ಸುಗಳನ್ನು ಕಳಿಸ್ತಾ ಇದ್ದಾರೆ. ಆ ಬಸ್ಸಿನ ಹೆಸರೇ ಸ್ಪೇಸ್ ಆನ್ ವೀಲ್ಸ್ ಅಂತ. ಆಕಾಶಕಾಯಗಳನ್ನು ಆ ಬಸ್ಸಿನೊಳಗಡೆ ವಿವಿಧ ಮಾದರಿಗಳ ಮುಖಾಂತರ ಅದನ್ನು ತೋರಿಸ್ತಾರೆ. ಇದಿಷ್ಟೇ ಅಲ್ಲದೆ ಇಸ್ರೋ ಸಂಸ್ಥೆಯಲ್ಲಿ ಅವರ ಕಾರ್ಯವೈಖರಿ ಏನು ಅಥವಾ ಇಸ್ರೋ ಸಂಸ್ಥೆಯಲ್ಲಿ ಏನು ಉದ್ಯೋಗಾವಕಾಶಗಳಿವೆ, ಇದೆಲ್ಲ ಮಾಹಿತಿಗಳನ್ನು ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ನಾವು ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೇವೆ. ಆತ್ಮೀಯರೇ, ಈ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಸಾಧಾರಣ ಒಂದು 2-3 ತಿಂಗಳ ಹಿಂದೆನೇ ಪ್ರಯತ್ನ ಪಟ್ವಿ. ಬಟ್ ಇಸ್ರೋ ಸಂಸ್ಥೆಯಿಂದ ನಮಗೆ ಪರವಾನಗಿ ಸಿಕ್ಕಿದ್ದು ಇತ್ತೀಚೆಗೆ. ಎರಡು ಮೂರು ಬಾರಿ ಅವರಿಗೆ ನಾವು ಪತ್ರ ಮುಖೇನ ತಿಳಿಸಿ, ಕೊನೆಗೆ ಅವರು ನಮಗೆ ಎರಡು ದಿನಾಂಕಗಳನ್ನು ನಿಗದಿಪಡಿಸಿದರು. ಅದು ಫೆಬ್ರವರಿ 25 ಮತ್ತು ಫೆಬ್ರವರಿ 26. ಸೊ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಂತೇಳಿ ಹೇಳಿದ್ರೆ, ಸುತ್ತಮುತ್ತಲಿನ ಎಲ್ಲ ಶಾಲಾ ವಿದ್ಯಾರ್ಥಿಗಳನ್ನು ಕರೆಸಿ, ಕೇವಲ ನಮ್ಮ ಶಾಲೆ ಮಕ್ಕಳಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಎಲ್ಲ ಶಾಲಾ ವಿದ್ಯಾರ್ಥಿಗಳನ್ನು ಕರೆಸಿ, ಆ ವಿದ್ಯಾರ್ಥಿಗಳಿಗೆ, ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸಿಗದೇ ಇರುವಂಥ ಒಂದು ಅವಕಾಶ ಈ ಇಸ್ರೋ ಸಂಸ್ಥೆಯಿಂದ ಈ ಬಸ್ಸುಗಳನ್ನೆಲ್ಲ ತರಿಸುವಂಥದ್ದು ಎಲ್ಲ ಶಾಲೆಗಳಿಗೂ ಅದು ಸ್ವಲ್ಪ ಕಷ್ಟ ಸಾಧ್ಯದ ಕೆಲಸ.
ಹಾಗಾಗಿ ಅವರು ನಮಗೆ ಹೇಳಿದರು, ಸಾಧಾರಣ ಒಂದು 4ರಿಂದ 5 ಸಾವಿರ ಮಕ್ಕಳು ಒಟ್ಟಾಗುವುದಾದರೆ ನಾವು ನಿಮ್ಮ ಶಾಲೆಗೆ ಬಸ್ಸನ್ನು ಕಳಿಸ್ತೇವೆ ಅಂತ ಹೇಳಿದರು. ಹಾಗಾಗಿ ನಾವು ಅವರನ್ನು ಸಂಪರ್ಕ ಮಾಡಿದಾಗ ಇಸ್ರೋ ಸಂಸ್ಥೆಯಿಂದ ನಮಗೆ ಉತ್ತರ ಬಂತು. ಅದರಲ್ಲಿ PVN ಮೂರ್ತಿ ಇವರು ವಿಜುವಲ್ ಡಾಕ್ಯುಮೆಂಟೇಷನ್ ಮತ್ತು ಔಟ್ರೀಚ್ ಘಟಕ ಇದರ ಮುಖ್ಯಸ್ಥರು. ಈ ಸ್ಪೇಸ್ ಆನ್ ವೀಲ್ಸ್ ಎಕ್ಸಿಬಿಷನ್ ಬೇರೆ ಬೇರೆ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಸ್ಥಳಗಳಲ್ಲಿ ಅದನ್ನು ನಡೆಸ್ತಾರೆ. ಅದರ ಮುಖ್ಯಸ್ಥರಾದಂಥ PVN ಮೂರ್ತಿಯವರು ನಮಗೆ ಇದನ್ನು ಪರವಾನಗಿಯನ್ನು ಮಾಡಿಸಿಕೊಟ್ರು. ಅದರಲ್ಲಿ ಈಗ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಸಂದರ್ಭ ಏನಿದೆ, ಪರೀಕ್ಷಾ ಸಮಯ, ಎಲ್ಲ ಶಾಲೆಗಳಲ್ಲಿ ಪರೀಕ್ಷಾ ಸಮಯ. ಹಾಗಾಗಿ ನಾವು ಮಾನ್ಯ ಉಪನಿರ್ದೇಶಕರಾದ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಗಣಪತಿ ಸರ್ ಅವರನ್ನು ಭೇಟಿಯಾದ್ವಿ. ಭೇಟಿಯಾಗಿ ನಾವು ಕೇಳಿದಾಗ ಅದು ಯಾವ ವರ್ಗದ ಮಕ್ಕಳಿಗೆ ಅಂತ ಕೇಳಿದರು. ಸಾಧಾರಣ ಒಂದು ಹೈಸ್ಕೂಲ್, ಪ್ರೈಮರಿಯಿಂದ ಹೈಸ್ಕೂಲ್, ಮಿಡ್ಲ್ ಪ್ರೈಮರಿ, ಸಾಧಾರಣ 6ನೇ ಕ್ಲಾಸಿನಿಂದ 10ನೇ ಕ್ಲಾಸಿನ ವಿದ್ಯಾರ್ಥಿಗಳಿಗೆ ಇದರಿಂದ ಬಹಳ ಸದುಪಯೋಗ ಇದೆ. ಯಾಕೆಂದರೆ ಸಣ್ಣ ಮಕ್ಕಳಿಗೆ ಅದನ್ನು ನೋಡಿದರೆ ಅಷ್ಟು ಅರ್ಥ ಆಗಲಿಕ್ಕಿಲ್ಲ. ಸಣ್ಣ 6ನೇ ಕ್ಲಾಸಿನ ಮೇಲಿನ ಮಕ್ಕಳಿಗಾದರೆ ಪರ್ಮಿಷನನ್ನು ಕೊಡಬಹುದು ಅಂತೇಳಿ ಹೇಳಿದರು. ಸರಿ ಅಂತೇಳಿ ಹೇಳಿ ಕಡೆಗೆ ನೋಡಿದವಾಗ ನಮಗೆ 10ನೇ ಕ್ಲಾಸಿನ ಮಕ್ಕಳಿಗೆ ಈಗಾಗಲೇ ಪರೀಕ್ಷಾ ಅವಧಿಗಳು, CBSE ಶಾಲೆಗಳಿಗೆ ಪರೀಕ್ಷೆ ಈಗಾಗಲೇ ಸ್ಟಾರ್ಟ್ ಆಗಿದೆ. ಮತ್ತು ಸ್ಟೇಟ್ ಸಿಲೆಬಸ್ ಮಕ್ಕಳಿಗೆ ಪೂರ್ವ ಸಿದ್ಧತೆ ಪರೀಕ್ಷೆಗಳು ನಡೀತಾ ಇವೆ. ಆ ಉದ್ದೇಶಕ್ಕಾಗಿ ಮಾನ್ಯ ಉಪನಿರ್ದೇಶಕರು 10ನೇ ಕ್ಲಾಸನ್ನು ಹೊರತುಪಡಿಸಿ ಬಾಕಿ ಎಲ್ಲ 6ರಿಂದ 9ನೇ ಕ್ಲಾಸಿನ ಎಲ್ಲ ಮಕ್ಕಳಿಗೂ ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡುವುದಕ್ಕಾಗಿ ಲಿಖಿತ ಆದೇಶವನ್ನು ಕೂಡ ಕೊಟ್ಟರು. ಈ ಲಿಖಿತ ಆದೇಶವನ್ನು ತಗೊಂಡು ನಾವು ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಶೋಭಾ ಮೇಡಮ್ ಇವರನ್ನು ಸಂಪರ್ಕಿಸಿದ್ವಿ. ಅವರು ಕೂಡ ಅದನ್ನೇನು ಮಾಡಿದರು, ನಮ್ಮ ಕುಂದಾಪುರ ವಲಯದ ಎಲ್ಲ ಶಾಲೆಗಳ ಮುಖ್ಯಸ್ಥರಿಗೆ ಅದನ್ನು ತಲುಪಿಸಿದರು. DDPI ಉಪನಿರ್ದೇಶಕರ ಆದೇಶ ಏನಿದೆ, ಅಲ್ಲಿ ನಾವು ಕೇಳ್ಕೊಂಡಿದ್ದು ಕೇವಲ ಕುಂದಾಪುರದ ವಲಯದ ಮಕ್ಕಳು ಮಾತ್ರ ಅಲ್ಲ, ಬ್ರಹ್ಮಾವರ ಮತ್ತು ಕುಂದಾಪುರ ವಲಯದ ನಮ್ಮ ಶಾಲೆಗೆ ಹತ್ತಿರ ಇರುವಂಥ, ತುಂಬ ದೂರದಿಂದ ಬರಲಿಕ್ಕೆ ಕಷ್ಟ ಆಗ್ತದೆ, ಸಾಧಾರಣ ಒಂದು ಬ್ರಹ್ಮಾವರ ವಲಯದಿಂದಲೂ ನಮ್ಮ ಮಕ್ಕಳನ್ನು ಕರ್ಕೊಂಡು ಬರ್ಬೋದು ಅನ್ನುವಂಥದ್ದು ಅವರು ಪರ್ಮಿಷನನ್ನು ಕೊಟ್ಟರು. ಕಡೆಗೆ ಬ್ರಹ್ಮಾವರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ಕೂಡ ನಾವು ಭೇಟಿಯಾದ್ವಿ. ಹಾಗೆ ಎರಡೂ ಶಿಕ್ಷಣಾಧಿಕಾರಿಗಳು ನಮಗೆ ತುಂಬ ಸಹಕಾರವನ್ನು ನೀಡಿದರು. ಅವರ ವಲಯದ ಎಲ್ಲ ಶಾಲೆಗಳಿಗೂ, ಶಾಲಾ ಮುಖ್ಯಸ್ಥರಿಗೂ ಕೂಡ ಅವರು ನಮ್ಮ ಪತ್ರಕ್ಕೆ ಹಿಂಬರಹವನ್ನು ಬರೆದುಕೊಟ್ಟು ಈ ಕಾರ್ಯಕ್ರಮದ ಮಹತ್ವವನ್ನು ಅವರ ಶಾಲೆಗಳ ಎಲ್ಲ ಮುಖ್ಯೋಪಾಧ್ಯಾಯರಿಗೆ ತಿಳಿಸಿ ಮಕ್ಕಳನ್ನು ಕಳಿಸಿಕೊಡುವಂತೆ ಅವರು ಕೂಡ ಆದೇಶವನ್ನು ಕೊಟ್ಟಿರ್ತಾರೆ.
ಸೊ ಆ ನಿಟ್ಟಿನಲ್ಲಿ ನಾವೇನು ಮಾಡಿದ್ವಿ ಅಂತೇಳಿ ಹೇಳಿದ್ರೆ, ಬಹಳಷ್ಟು ಸರ್ಕಾರಿ ಶಾಲೆಗಳಲ್ಲಿ ಬಸ್ಸಿನ ವ್ಯವಸ್ಥೆ ಇರುವುದಿಲ್ಲ. ಅದಕ್ಕಾಗಿ ನಾವೇನು ಮಾಡಿದ್ವಿ, ಪ್ರತಿ ಶಾಲೆಗಳಿಗೆ ಹೋಗಿ ಈಗಾಗಲೇ ನಾವು ಈ ಉಪನಿರ್ದೇಶಕರ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆದೇಶ ಮತ್ತು ಇಸ್ರೋ ಸಂಸ್ಥೆಯಿಂದ ನಮಗೆ ಸಿಕ್ಕಿದಂಥ ಪರವಾನಗಿ ಪತ್ರವನ್ನು ತಗೊಂಡು ಹೋಗಿ ಅವರಿಗೆ ಆಹ್ವಾನವನ್ನು ನೀಡಿರ್ತೇವೆ. ಅವರು ಕೂಡ ಬರಲಿಕ್ಕೆ ಒಪ್ಪಿದ್ದಾರೆ. ನಮ್ಮ ಶಾಲೆಯಿಂದ ಯಾವ ಶಾಲೆಗಳಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ, ಆ ಎಲ್ಲ ಶಾಲೆಗಳಿಗೆ ನಮ್ಮದೇ ವೆಚ್ಚದಲ್ಲಿ ನಮ್ಮ ಸಂಸ್ಥೆಯ ಬಸ್ಸುಗಳನ್ನು ತೆಗೆದುಕೊಂಡು ಹೋಗಿ ಆ ಮಕ್ಕಳನ್ನು ಕರೆದುಕೊಂಡು ಬರ್ತೇವೆ. ಮತ್ತು ಹಾಗೆಯೇ ಆ ಮಕ್ಕಳನ್ನು ವಾಪಸ್ ಬಿಡುವಂಥ ಜವಾಬ್ದಾರಿಯನ್ನು ಕೂಡ ನಾವು ತಗೊಂಡಿದ್ದೇವೆ. ಸೊ ಈ ಕಾರ್ಯಕ್ರಮದ ಯಶಸ್ಸಿಗೆ ನಮ್ಮೆಲ್ಲ ಕುಂದಾಪುರ ಮತ್ತು ಬ್ರಹ್ಮಾವರ ವಲಯದ ಎಲ್ಲ ಮುಖ್ಯ ಶಿಕ್ಷಕರು, ಶಿಕ್ಷಕರು ಇವರೆಲ್ಲ ಉತ್ತಮ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಕೇವಲ ಸರ್ಕಾರಿ ಶಾಲೆಗಳಲ್ಲ, ಅನುದಾನ ರಹಿತ ಆಂಗ್ಲ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮ ಎಲ್ಲ ಶಾಲೆಗಳನ್ನು ನಾವು, ಹೆಚ್ಚಿನ ಶಾಲೆಗಳನ್ನು ನಾವು ಭೇಟಿಯಾಗಿದ್ವಿ. ಎಲ್ಲ ಕಡೆಯಿಂದ ನಮಗೆ ಧನಾತ್ಮಕ ಪ್ರತಿಕ್ರಿಯೆ ಬಂದಿದೆ. ನಿಮ್ಮಲ್ಲಿ ನಾವು ಕಳಿಸ್ತೇವೆ, ಯಾವ ಶಾಲೆಗಳಲ್ಲಿ ಬಸ್ ಇದೆ ಅವರ ಬಸ್ಸಿನ ವ್ಯವಸ್ಥೆ ಅವರೇ ಕೊಡ್ತೇನೆ ಅಂತ ಹೇಳಿದ್ದಾರೆ. ಬಾಕಿಯವರಿಗೆ ನಾವು ನಮ್ಮ ಶಾಲೆ ಬಸ್ಸುಗಳನ್ನು ಕೊಟ್ಟು ಬೆಳಿಗ್ಗೆ 9:30 ಕಾರ್ಯಕ್ರಮ ಶುರುವಾಗ್ತದೆ. 25ನೇ ತಾರೀಕಿನಿಂದ ಅದನ್ನು ಆರಂಭ ಮಾಡಲಿಕ್ಕಿದ್ದೇವೆ. ಕೇವಲ ಮಕ್ಕಳನ್ನು ಕರ್ಕೊಂಡು ಬರುವುದಷ್ಟೇ ಅಲ್ಲ, ಮಕ್ಕಳಿಗೆ ಲಘು ಉಪಹಾರವನ್ನು ಕೊಡ್ತೇವೆ. ಆದ್ದರಿಂದ ನಾವು ಮಕ್ಕಳ ಸಂಖ್ಯೆಯನ್ನು ಕೂಡ ಈಗಾಗಲೇ ತಗೊಂಡಿದ್ದೇವೆ. ಮತ್ತು ವಿವಿಧ ಸಮಯಗಳನ್ನು, ವೇಳಾಪಟ್ಟಿಯನ್ನು ಕೂಡ ನಾವು ಈಗಾಗಲೇ ಕೊಟ್ಟಿರ್ತೇವೆ. ಸೊ ಮಕ್ಕಳಿಗೆ ಲಘು ಉಪಹಾರ ಮತ್ತು ಮಧ್ಯಾಹ್ನದ ಹೊತ್ತಿಗೆ ಯಾರು ಬಂದು ನಮ್ಮಲ್ಲಿ ತಲುಪ್ತಾರೆ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೇವೆ. ಹಾಗೆ ಇನ್ನೊಂದು ವಿಶೇಷ ಪ್ರಕಟಣೆ ಏನಂತೇಳಿ ಹೇಳಿದರೆ, ಇದು ಕೇವಲ ಶಾಲೆ ಮಕ್ಕಳಿಗಲ್ಲ, ಸಾರ್ವಜನಿಕ ಎಲ್ಲರೂ ಭಾಗವಹಿಸಬಹುದು. ಕಾಲೇಜು ವಿದ್ಯಾರ್ಥಿಗಳು, ಪದವಿ ವಿದ್ಯಾರ್ಥಿಗಳು, ಹಾಗೆ ಬಾಕಿ ಯಾವ ಸಾರ್ವಜನಿಕರು ಏನು ಆಸಕ್ತಿ ಇದ್ದಾರೆ ವಿಜ್ಞಾನ ವಿಚಾರದಲ್ಲಿ, ಅವರೆಲ್ಲರೂ ಕೂಡ ನಮ್ಮ ಶಾಲೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಬಂದ ಎಲ್ಲ ಅತಿಥಿಗಳಿಗೂ, ಎಲ್ಲ ವೀಕ್ಷಕರಿಗೂ ನಾವು ಲಘು ಉಪಹಾರದ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಇದಿಷ್ಟೇ ಅಲ್ಲದೆ ಏನಾದರೂ ವೈದ್ಯಕೀಯ ಸೌಲಭ್ಯದ ಅನಿವಾರ್ಯತೆ ಉಂಟಾದಲ್ಲಿ ಅದಕ್ಕೂ ಕೂಡ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಯಾಕೆಂದರೆ ಸಾವಿರಾರು ಜನ ಸೇರುವಂಥ ಸ್ಥಳ, ಏನಾದರೂ ಮಕ್ಕಳು ಬೀಳುವಂಥದ್ದು ಅಥವಾ ಏನಾದರೂ ಒಂದು ಆಗುವಂಥ ಸಂದರ್ಭ ಒದಗಿ ಬಂದರೆ ಅದಕ್ಕೆ ಮುಂಜಾಗ್ರತೆ ಕ್ರಮವಾಗಿ ನಾವೇನು ಮಾಡಿದ್ದೇವೆ, ಸ್ಥಳೀಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯವರನ್ನು ಕೂಡ ಸಂಪರ್ಕಿಸಿದ್ದೇವೆ. ಅವರು ಕೂಡ ನಮಗೆ ಹೇಳಿದ್ದಾರೆ, ವೈದ್ಯಕೀಯ ಸೌಲಭ್ಯವನ್ನು ಕೊಡ್ತಾರೆ. ಹಾಗೆ ಅದಷ್ಟೇ ಅಲ್ಲದೆ ನಮ್ಮ ಶಾಲಾ ಮ್ಯಾನೇಜಿಂಗ್ ಟ್ರಸ್ಟಿಯೊಬ್ಬರು ತೆಕ್ಕಟ್ಟೆಯಲ್ಲಿ ವೈದ್ಯಕೀಯ ವೃತ್ತಿಯನ್ನು ಮಾಡಿಕೊಂಡಿದ್ದಾರೆ, ಡಾಕ್ಟರ್ ಕುಸುಮಾಕರ್ ಶೆಟ್ಟಿ ಅವರು ಕೂಡ ಅವರ ಕೈಯಿಂದ ವೈದ್ಯಕೀಯ ಸೇವೆಯನ್ನು ಕೊಡ್ತೇನೆ ಅಂತೇಳಿ ಭರವಸೆಯನ್ನು ನೀಡಿದ್ದಾರೆ. ಇದಿಷ್ಟೇ ಅಲ್ಲದೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ನಾವು ಸ್ಥಳೀಯ ಕೋಟ ಪೊಲೀಸ್ ಸ್ಟೇಷನ್ಗೂ ಕೂಡ ಮಾಹಿತಿಯನ್ನು ನೀಡಿರ್ತೇವೆ. ಅವರು ಕೂಡ ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆಯೇ ಅಗ್ನಿಶಾಮಕ ಇಲಾಖೆಗೂ ಕೂಡ ಈಗಾಗಲೇ ಪತ್ರವನ್ನು ನಾವು ಬರೆದಿದ್ದೇವೆ. ಅವರಿಂದಲೂ ಕೂಡ ನಮಗೆ ಸಹಕಾರ ಸಿಗ್ತದೆ ಅಂತೇಳಿ ಹೇಳಿ ಅವರು ಪತ್ರ ಮುಖೇನ ತಿಳಿಸಿದ್ದಾರೆ. ಇದಿಷ್ಟು ಒಟ್ಟಾರೆಯಾಗಿ ನಮ್ಮ ಶಾಲೆಯಲ್ಲಿ ನಾವು ಕೈಗೊಂಡಂಥ ಈ ಸ್ಪೇಸ್ ಆನ್ ವೀಲ್ಸ್ ಎನ್ನುವ ವಿಜ್ಞಾನ ವಸ್ತು ಪ್ರದರ್ಶನದ ಪಕ್ಷಿ ನೋಟ. ಇದರಲ್ಲಿ ಭಾಗವಹಿಸಲಿಕ್ಕಿರುವವರು ನಮ್ಮ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದು ನಮ್ಮ ಉಡುಪಿ ಜಿಲ್ಲೆಯ ಉಪನಿರ್ದೇಶಕರಾದ ಗಣಪತಿ ಕೆ ಇವರನ್ನು ಆಹ್ವಾನಿಸಿದ್ದೇವೆ. ಹಾಗೆ ಗೌರವ ಅತಿಥಿಗಳಾಗಿ ಕುಂದಾಪುರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಶೋಭಾ ಶೆಟ್ಟಿ ಅವರು ಬರ್ತಾರೆ. ಹಾಗೆ ಡಾಕ್ಟರ್ ಜಯರಾಮ್ ಶೆಟ್ಟಿ ಇವರು ಬೆಂಗಳೂರು ದುರ್ಗಾ ಪರಮೇಶ್ವರಿ ಟ್ರಸ್ಟ್ ಇದರ ಚೇರ್ಮನ್ ಆಗಿದ್ದಾರೆ. ಇವರು ಕೂಡ ನಮ್ಮಲ್ಲಿ ಗೌರವ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೆ ತೆಕ್ಕಟ್ಟೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀಮತಿ ಶೋಭನಾ ಶೆಟ್ಟಿಯವರು ಕೂಡ ನಮ್ಮೊಂದಿಗೆ ಇರಲಿಕ್ಕಿದ್ದಾರೆ. ಹಾಗೆ ಇಷ್ಟು ಜನ ನಮ್ಮ. ಹಾಗೆ ಈ ಇಸ್ರೋ ಸಂಸ್ಥೆಯ ವಿಜುವಲ್ ಮತ್ತು ಇದರ ಮುಖ್ಯಸ್ಥರು ಏನಿದ್ದಾರೆ, ವಿಜುವಲ್ ಡಾಕ್ಯುಮೆಂಟೇಶನ್ ಮತ್ತು ಔಟ್ರೀಚ್ ಘಟಕದ ಮುಖ್ಯಸ್ಥರು, ವಿಜ್ಞಾನಿಗಳಾದಂಥ ಶ್ರೀಯುತ PVN ಮೂರ್ತಿಯವರು ಕೂಡ ನಮ್ಮೊಂದಿಗೆ ಇರಲಿಕ್ಕಿದ್ದಾರೆ. ಇದರಲ್ಲಿ ಕಾರ್ಯಕ್ರಮದಲ್ಲಿ ಅವರು ಕೂಡ ಒಂದು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಶಾಲಾ ಅಕಾಡೆಮಿಕ್ ಡೈರೆಕ್ಟರ್ ದಿವಾಕರ್ ಶೆಟ್ಟಿ ಅವರು ಇರ್ತಾರೆ. ಹಾಗೆ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಎಂ ಪ್ರಭಾಕರ್ ಶೆಟ್ಟಿ ಅವರು ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಸೊ ಬೆಳಿಗ್ಗೆ 9:30ಕ್ಕೆ 26ನೇ ತಾರೀಕಿಗೆ ಬೆಳಿಗ್ಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ನಂತರ ಸಭಾ ಕಾರ್ಯಕ್ರಮ ಮುಗಿದ ನಂತರ ಅಥವಾ ಸಭಾ ಕಾರ್ಯಕ್ರಮ ಮುಗಿಯುವ ಮೊದಲೇ ನಾವು ಈ ಎಕ್ಸಿಬಿಷನನ್ನು ಓಪನ್ ಆಗಿ ಇಡ್ತೇವೆ. ನಮ್ಮ ಶಾಲಾ ಮೈದಾನದಲ್ಲಿ, ಆಟದ ಮೈದಾನದಲ್ಲಿ ಇದಕ್ಕೆ ವೀಕ್ಷಣೆಗೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದಿಷ್ಟೇ ಅಲ್ಲದೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಕೂಡ ಕೆಲವು ವಿಜ್ಞಾನ ಮಾದರಿಗಳನ್ನು ಮಾಡಿದ್ದಾರೆ. ನಮ್ಮ ಮಕ್ಕಳ ಇದನ್ನು ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ನಮ್ಮ ಶಾಲಾ ವಿದ್ಯಾರ್ಥಿಗಳು ಕೆಲವು ಸೈನ್ಸ್ ಮಾಡೆಲ್, ವಿಜ್ಞಾನ ಮಾದರಿಗಳನ್ನು ಮಾಡಿದ್ದಾರೆ. ಅದನ್ನು ಕೂಡ ನಾವು ಹೊರಗಡೆ ಪ್ರದರ್ಶನಕ್ಕೆ ಇಡ್ತಾ ಇದ್ದೇವೆ. ಸೊ ವಿದ್ಯಾರ್ಥಿಗಳೇ ಅದನ್ನು ವಿವರಣೆ ನೀಡಲಿಕ್ಕಿದ್ದಾರೆ. ಹಾಗೆ ಇಸ್ರೋ ಸಂಸ್ಥೆಯಲ್ಲಿ ಬಸ್ಗಳಲ್ಲಿ ಒಳಗಡೆಯೂ ಕೂಡ ವಿವರಣೆ ನೀಡಲಿಕ್ಕೆ ಅಲ್ಲಿನ ವಿಜ್ಞಾನಿಗಳಿರ್ತಾರೆ. ಜೊತೆಗೆ ನಮ್ಮ ಶಾಲಾ ವಿದ್ಯಾರ್ಥಿಗಳ ತಂಡಗಳನ್ನು ಕೂಡ ರಚಿಸಿದ್ದೇವೆ. ಅವರು ಕೂಡ ಜೊತೆಗೆ ಬಂದಂಥ ಅತಿಥಿಗಳಿಗೆ ಎಲ್ಲರಿಗೂ ಕೂಡ ಇದರ ಸವಿಸ್ತಾರವಾದಂಥ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಇದಿಷ್ಟು. ಹಾಗೆ 26ನೇ ತಾರೀಕಿಗೆ ಅದು ಸಾರ್ವಜನಿಕ ರಜೆ, ಮಹಾಶಿವರಾತ್ರಿ ರಜೆ ಇರುವುದರಿಂದ ಶಾಲಾ ಮಕ್ಕಳ ಬರುವಿಕೆ ಸ್ವಲ್ಪ ಕಡಿಮೆ. ನಾವು ಈಗ ಎಲ್ಲ ಶಾಲೆಗಳಲ್ಲಿ ಭೇಟಿ ನೀಡಿದವಾಗ ಅವರಿಂದ ಬಂದಂಥ ಪ್ರತಿಕ್ರಿಯೆ ಏನಂತ ಹೇಳಿದ್ರೆ, ರಜೆ ಇರುವುದರಿಂದ ಮಕ್ಕಳು ಬರುವುದಿಲ್ಲ ಸರ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ 26ನೇ ತಾರೀಕಿಗೆ ಮಧ್ಯಾಹ್ನ 12 ಗಂಟೆವರೆಗೆ ಎಕ್ಸಿಬಿಷನ್ ಓಪನ್ ಇದೆ. ಸಾರ್ವಜನಿಕರು 26ನೇ ತಾರೀಕಿಗೆ ಬಂದರೆ ಮುಕ್ತವಾಗಿ, ಅಂದರೆ ವಿದ್ಯಾರ್ಥಿಗಳು ಯಾರೂ ಇರಲಿಕ್ಕಿಲ್ಲ ಮ್ಯಾಕ್ಸಿಮಮ್, ನಮ್ಮ ಶಾಲೆ ಮಕ್ಕಳನ್ನು ಸ್ವಲ್ಪ ಕರಿತೇವೆ. ಸೊ ಸಾರ್ವಜನಿಕರಿಗೆ 26ನೇ ತಾರೀಕು ಬಹಳ ಪ್ರಶಸ್ತವಾದ ಸಮಯ ಅಂತ ಕಾಣ್ತದೆ. ಯಾಕಂದರೆ ಅವರು ಬಂದು ನೋಡಿ ಹೋಗಲಿಕ್ಕೆ ಯಾವುದೇ ನೂಕು ನುಗ್ಗಲಾಗುವಂಥ ಸಂಭವ ಇರುವುದಿಲ್ಲ. ಅದು ಹಿಂದಿನ ದಿನವೂ ಆಗಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಾವು ಎಲ್ಲ ವೇಳಾಪಟ್ಟಿಯನ್ನು ಅದೇ ಥರ ಮಾಡಿದ್ದೇವೆ. ಬೇರೆ ಬೇರೆ ಶಾಲೆಯವರಿಗೆ ಬೇರೆ ಬೇರೆ ವೇಳಾಪಟ್ಟಿಯನ್ನು ಕೊಟ್ಟು ಅದರ ಪ್ರಕಾರ ನಾವು ಅದನ್ನು ನಡೆಸ್ತಾ ಇದ್ದೇವೆ. ಇದಿಷ್ಟು ನಮ್ಮ ಶಾಲೆಯಲ್ಲಿ ಈ ತಿಂಗಳ, ಫೆಬ್ರವರಿ ತಿಂಗಳ 25 ಮತ್ತು 26ನೇ ತಾರೀಕಿನಂದು ನಡೆಯುವ ಸ್ಪೇಸ್ ಆನ್ ವೀಲ್ಸ್ ವಿಜ್ಞಾನ ವಸ್ತು ಪ್ರದರ್ಶನದ ಕುರಿತು ಒಂದು ಪಕ್ಷಿ ನೋಟ. ಇದರ ಕುರಿತು ನಿಮಗೇನಾದರೂ ಕೇಳಲಿಕ್ಕಿದ್ರೆ ನೀವು ಕೇಳ್ಬೋದು. ಅದಕ್ಕಿಂತ ಮೊದಲು ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಪ್ರಭಾಕರ್ ಶೆಟ್ಟಿಯವರು ಇದರ ಬಗ್ಗೆ ಒಂದು ಸ್ವಲ್ಪ ನಿಮ್ಮ ಒಂದಿಗೆ ಮಾತಾಡಲಿಕ್ಕಿದ್ದಾರೆ.
ನಮಸ್ಕಾರ ಎಲ್ಲ ನನ್ನ ಪತ್ರಕರ್ತ ಸ್ನೇಹಿತರೆ. ನನಗೆ ಭಾರಿ ಸಂತೋಷ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ನಿಮ್ಮನ್ನು ಉದ್ದೇಶಿಸಿ ಒಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ on behalf of our school and management, I am very thankful to you all. ಈಗಾಗಲೇ ನಮ್ಮ ಪ್ರಾಂಶುಪಾಲರು ಸುದೀರ್ಘವಾಗಿ ಏನೇನು ನಮ್ಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಅದನ್ನು ತಮ್ಮೊಂದಿಗೆ ಇಟ್ಟಿದ್ದಾರೆ. ಅದರಲ್ಲಿ ಒಂದೊಂದು ಪ್ರತಿಯನ್ನು ಸಹ ನಿಮ್ಮ ಮುಂದ್ಗಡೆ ಇಟ್ಟಿದ್ದಾರೆ. ಇಸ್ರೋ ತಮಗೆಲ್ಲ ತಿಳಿದಿರುವಂಥ ಒಂದು ಆರ್ಗನೈಸೇಷನ್. ಅಂಥ ಒಂದು ಸಂಸ್ಥೆ ಈ ಹಳ್ಳಿ ಪ್ರದೇಶದಲ್ಲಿ ಬಂದು ಒಂದು ಎಕ್ಸಿಬಿಷನ್ ಮಾಡುವಂಥದ್ದು ಭಾರಿ ಅಪರೂಪದ ಸಂಗತಿ. ಯಾಕಂತ ಹೇಳಿದರೆ ಅವರಿಗೆ ಸಾಧಾರಣ 400 ಕಿಲೋಮೀಟರ್ ಅಷ್ಟು ದೂರ ಬಂದು ಇಲ್ಲಿ ಮಾಡ್ತಾ ಇರೋದೇ ದೊಡ್ಡ ವಿಶೇಷವಾಗಿದೆ. ಅದಕ್ಕೆ ನಾವು ಕೇಳಿದವಾಗ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿ ಆಯಿತು ಬರ್ತೀವಿ ಅಂತ ಹಾಗೆ ಎರಡು ಮೂರು, ಪ್ರಿನ್ಸಿಪಾಲ್ ಹೇಳಿದಾಗೆ ಎರಡು ಮೂರು ಡೇಟನ್ನು ಚೇಂಜ್ ಮಾಡಿ ಕೊಟ್ಟರು ಈಗ ಫೈನಲ್ ಆಗಿ ಈ ಡೇಟನ್ನು ಕೊಟ್ಟಿದ್ದಾರೆ. ಆದರೆ ನಮಗೆ ಒಂದು ಬೇಸರ ಸಂಗತಿ ಅಂದರೆ ನಮ್ಮಲ್ಲಿ SSLC and PUC ಮಕ್ಕಳಿಗೆ ಫುಲ್ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ರಜೆ ದಿವಸ ಬಂದವರು ಎಷ್ಟೊಂದು 5-10 ಮಿನಿಟ್ಸ್ ಬಂದು ನೋಡಿ ಇಷ್ಟಪಡುವಂಥ ವಿದ್ಯಾರ್ಥಿಗಳು ಬಂದು ಹೋಗ್ಬೋದು. ಆದರೂ ಫುಲ್ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತ ಹೇಳೋದು ಒಂದು ನಮಗೆ ಬೇಸರ ಇದೆ.
ಆದ್ರೂ 5ನೇ ಕ್ಲಾಸಿನಿಂದ 9ನೇ ತರಗತಿವರೆಗಿನ ಮಕ್ಕಳು, ಎಲ್ಲ ಮಕ್ಕಳನ್ನು ನಾವು ಈ ನಮ್ಮ ಎರಡು ತಾಲೂಕಿನ ಸ್ಕೂಲ್ಗಳಿಗೆ ಹೋಗಿ, ನಮ್ಮ DDPI instruction ಪ್ರಕಾರ ಹೋಗಿ ಅಪ್ರೋಚ್ ಮಾಡಿದ್ದಕ್ಕೆ ಎಲ್ಲರೂ ತುಂಬ ಖುಷಿಯಿಂದ, "ಇಲ್ಲ ಸರ್, ನಾವು ಬರ್ತೀವಿ, ನಾವು ಇಂತಿಷ್ಟು ಮಕ್ಕಳು ಬರ್ತೀವಿ" ಅಂತ ನಮ್ಮ ಪ್ರಾಂಶುಪಾಲರಿಗೆ ಮೊದಲೇ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಾರೆ. ಅದನ್ನು ಕೇಳಿದ ಮೇಲೆ ನಮ್ಗೆ ಸ್ವಲ್ಪ ಧೈರ್ಯ ಬಂತು, ಓ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಆಗುತ್ತೆ ಪ್ರೋಗ್ರಾಮು. ಇಲ್ಲಾಂದರೆ ಅಲ್ಲಿಂದ ಅವ್ರನ್ನ ಇಸ್ರೋ ಕಂಪನಿಯವ್ರನ್ನ ಕರ್ಕೊಂಡು ಬಂದು ಇಲ್ಲಿ ನಾವೊಂದು ಪ್ರೋಗ್ರಾಮ್ ಮಾಡಿ ಅದು ಸಕ್ಸಸ್ ಆಗಿಲ್ಲ, ಯಾರೂ ಬರಲಿಲ್ಲ ಅಂತ ಹೇಳಿದರೆ ಅವರಿಗೂ ಸ್ವಲ್ಪ ಇದಾಗತ್ತೆ ಹಿನ್ನಡೆ, ನಮಗೂ ಸಹ ಹಿನ್ನಡೆ ಆಗುತ್ತೆ. ಸೊ ಹಾಗಾಗಿ ಇವಾಗಲೇ ತಿಳಿದಿರುವ ಹಾಗೆ 3,500-4,000ದ ಮೇಲೆ ಮಕ್ಕಳು ಆಲ್ರೆಡಿ ವಿಸಿಟ್ ಮಾಡ್ತೀವಿ ಅಂತ ನಮಗೆ ಲಿಖಿತ ರೂಪದಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮ ಶಾಲೆ ಮಕ್ಕಳು ಮತ್ತು ಬೇರೆ ಯೂತ್ಸ್ ಯಾರು ಬೇಕಾದರೂ ಬರ್ಬೋದಂತ ಹೇಳಿದ್ದೀವಿ. ಇದರಲ್ಲಿ ಒಂದು ವಿಶೇಷ ಏನಂತ ಹೇಳಿದರೆ, ಇಸ್ರೋದಲ್ಲಿ ಎಷ್ಟೋ ಜಾಬ್ ಆಪರ್ಚುನಿಟೀಸ್ ಇರುತ್ತೆ ಅಲ್ಲಿ. ನಮ್ಮ ರೂರಲ್ ಏರಿಯಾದಲ್ಲಿರೋ ಹುಡುಗರಿಗೆ, ಯುವಕರಿಗೆ ಅದು ಗೊತ್ತೇ ಇರುವುದಿಲ್ಲ. ಇವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಅವರಾಗಿ ಬಂದು ಅಲ್ಲಿ ಏನೇನು ಜಾಬ್ ಆಪರ್ಚುನಿಟಿ ಇದೆ, ಹೇಗೆ ಅಪ್ಲೈ ಮಾಡಬೇಕು, ಹೇಗೆ ಅದರಿಂದ ಸಕ್ಸಸ್ ಆಗಬೇಕು ಅನ್ನೋದನ್ನು ಸಹ ಅಲ್ಲಿನ ಸೈಂಟಿಸ್ಟ್ ಆ್ಯಂಡ್ ಅದರ್ ಸ್ಟಾಫ್ ನಮಗೆ ಇಲ್ಲಿ ಬಂದವರಿಗೆ ಅದನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕಿದ್ದಾರೆ. ಅದರಿಂದ ಆದರೆ ಅಟ್ಲೀಸ್ಟ್ ನಮ್ಮ ಏರಿಯಾದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಜನ ಅದು ಸೆಲೆಕ್ಟ್ ಆದರೆ ಅದೇ ಒಂದು ಖುಷಿ ಆಗುತ್ತೆ. ಇಸ್ರೋದಲ್ಲಿ ನಮ್ಮವರು ಕೆಲಸದಲ್ಲಿದ್ದಾರೆ ಅಂತ ಹೇಳೋದಕ್ಕೆ ನಮ್ಮ ಪೇರೆಂಟ್ಸಿಗೂ, ಅವರ ಮಕ್ಕಳ ಪೇರೆಂಟ್ಸಿಗೂ ಹೆಮ್ಮೆಯ ವಿಷಯ ಅದು. ಅಲ್ಲದೆ ಬರುವಂಥವರಿಗೆ ಏನು ತೊಂದರೆ ಆಗದೇ ಇರುವ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಈಗಾಗಲೇ ಪ್ರಾಂಶುಪಾಲರು ಹೇಳಿದರು. ಬಸ್ ಫೆಸಿಲಿಟೀಸ್ ಆಗಲಿ, ಹೆಲ್ತ್ ಇಶ್ಯೂಸು ಎಲ್ಲ ಇದನ್ನು ಎಲ್ಲ ವಿಷಯದಲ್ಲಿಯೂ we will take care. ತಮ್ಮಲ್ಲಿ ಒಂದು ಕಳಕಳಿಯಾಗಿ ಕೇಳ್ಕೊಳ್ಳೋದು ಏನಂತ ಹೇಳಿದರೆ, ಈ ಫಂಕ್ಷನ್ ನಮ್ಮ ಒಬ್ಬರ ಫಂಕ್ಷನ್ ಅಲ್ಲ, ನಿಮ್ಮದು ಫಂಕ್ಷನ್. ಯಾಕಂದರೆ ನೀವು ನಮ್ಮ ಊರಿನವರೇ. ಇದು ಒಳ್ಳೆಯ ಒಂದು ಯಶಸ್ವಿ ಪ್ರೋಗ್ರಾಮ್ ಆಗಲಿ, ಅದಕ್ಕೆ ನಡ್ಸ್ಕೊಡ್ಲಿಕ್ಕೆ ತಮ್ಮೆಲ್ಲರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. Thank you very much, one and all.